ನಮಸ್ಕಾರ ಎಲ್ಲರಿಗೂ, welcome back to the channel. ಇವತ್ತು ನಾವು ಗ್ಲೋಬಲ್ ವಿಲೇಜಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ನಮ್ಮದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದೆ, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಾನು ನಿಮಗೆ ಏನು ಗ್ಲೋಬಲ್ ವಿಲೇಜಲ್ಲಿ ಸಿಗ್ತೇನೆ. Take care, bye bye.
ನಾವು ಗ್ಲೋಬಲ್ ವಿಲೇಜಿಗೆ ಹೋಗಿದ್ದು ಸರಿತಕ್ಕನವರ ಕಾರಲ್ಲಿ, ಅವರ ಜೊತೆಗೆ. ನಮ್ಮ ಈ ಪರ್ಫಾರ್ಮೆನ್ಸ್ ಇದ್ದಿದ್ದು ವೀಕ್ ಡೇಸಲ್ಲಿ ಆಗಿದ್ದರಿಂದ ನಮ್ಮ ಗಂಡನವರಿಗೆಲ್ಲ ರಜೆ ಇರಲಿಲ್ಲ, ಎಲ್ಲರಿಗೂ ಆಫೀಸ್ ಇತ್ತಲ್ವಾ. ಸೊ ಇಬ್ಬರು ಅವೈಲೇಬಲ್ ಇದ್ದರು, ಒಂದು ರಾಜೇಶ್ವರಿ ಅವರ ಹಸ್ಬೆಂಡ್ ಮತ್ತು ಸರಿತಕ್ಕನವರ ಹಸ್ಬೆಂಡ್. ಹಾಗೆ ಅವರು ನಮ್ಮನ್ನು ಅಲ್ಲಿಗೆ ಕರ್ಕೊಂಡು ಹೋದರು. ಹೋಗುವಾಗ ತುಂಬ ಏನು ಟ್ರಾಫಿಕ್ ಇಲ್ಲದ ಕಾರಣ ನಾವು ಸ್ವಲ್ಪ ಬೇಗನೆ ರೀಚ್ ಆದ್ವಿ. ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇದ್ದಿದ್ದು ಗ್ಲೋಬಲ್ ವಿಲೇಜ್ನ ಒಳಗಡೆ ಇಂಡಿಯನ್ ಪ್ಯಾವಿಲಿಯನ್ನಲ್ಲಿ. ನಾವು ಫುಲ್ ಸ್ಯಾರಿ ಎಲ್ಲ ಉಡ್ಕೊಂಡು ಡಿಫ್ರೆಂಟ್ ಕಾಸ್ಟ್ಯೂಮಲ್ಲಿ ಇದ್ವಲ್ಲ, ಹಾಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ನಮ್ಮನ್ನೇ ನೋಡ್ತಾ ಇದ್ದರು. ಎಲ್ಲರಿಗೂ ಕೂಡ ಈ ಅವಕಾಶ ಸಿಕ್ಕುವುದಿಲ್ಲ. ಅಂಥದ್ರಲ್ಲಿ ನಮ್ಮ ಇಂಡಿಯನ್ ಪೆವಿಲಿಯನಲ್ಲಿ ಗ್ಲೋಬಲ್ ವಿಲೇಜಲ್ಲಿ ನಮಗೆ ಡ್ಯಾನ್ಸ್ ಪರ್ಫಾರ್ಮ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯವೇ ಅಂತ ಹೇಳಬೇಕು. ಅಲ್ಲಿ ಒಳಗಡೆ ಹೋಗಿ ಆದಮೇಲೆ ಒಂದು ಹತ್ತು ನಿಮಿಷ ನಡಿಲಿಕ್ಕೆ ಇದೆ ನಮ್ಮ ಇಂಡಿಯಾ ರೀಚ್ ಆಗಬೇಕಂತ ಹೇಳಿದರೆ. ಸೊ ಎಕ್ಸ್ಪೆಕ್ಟೆಡ್ ಟೈಮಿಗಿಂತ ಸ್ವಲ್ಪ ಬೇಗನೆ ರೀಚ್ ಆಗಿದ್ದರಿಂದ ನಮಗೆ ಅಲ್ಲಿ ಸ್ವಲ್ಪ ಟಚಪ್ ಎಲ್ಲ ಮಾಡ್ಕೊಳ್ಳಿಕ್ಕೆ ಕೂಡ ಟೈಮ್ ಸಿಕ್ಕಿತು.
Straight okay, left left नहीं ರೈಟ್. ಈಗ ಪರ್ಫಾರ್ಮೆನ್ಸಿಗೆ ರೆಡಿ ಆಗಿದ್ದೇವೆ. All the best.
ಸುರಸ ಸುಬೋಧ ವಿಶ್ವಮನೋಜ್ಞಾ ಲಲಿತಾ ಹೃದಯ ರಮಣೀಯ ಅಮೃತವಾಣಿ ಸಂಸ್ಕೃತ ಭಾಷಾ ನೈವ ಕ್ಲಿಷ್ಟ ನ ಚ ಕಠಿಣ ನೈವ ಕ್ಲಿಷ್ಟ ನ ಚ ಕಠಿಣ. ಸುರಸ ಸುಬೋಧ ವಿಶ್ವಮನೋಜ್ಞ ಲಲಿತಾ ಹೃದಯ ರಮಣೀಯ ಅಮೃತವಾಣಿ ಸಂಸ್ಕೃತ ಭಾಷಾ ನೈವ ಕ್ಲಿಷ್ಟ ನ ಚ ಕಠಿಣ ನೈವ ಕ್ಲಿಷ್ಟ ನ ಚ ಕಠಿಣ. ಸುರಸ ಸುಬೋಧ ವಿಶ್ವಮನೋಜ್ಞಾ ಲಲಿತಾ ಹೃದಯ ರಮಣೀಯ ಸುರಸ ಸುಬೋಧ ವಿಶ್ವಮನೋಜ್ಞಾ ಲಲಿತಾ ಹೃದಯ ರಮಣೀಯ.
ಕವಿ ಕೋಕಿಲ ವಾಲ್ಮೀಕಿ ವಿರಚಿತ ರಾಮಾಯಣ ರಮಣೀಯ ಕಥಾ. ಕವಿ ಕೋಕಿಲ ವಾಲ್ಮೀಕಿ ವಿರಚಿತ ರಾಮಾಯಣ ರಮಣೀಯ ಕಥಾ. ಅತೀವ ಸರಳ ಮಧುರ ಮಂಜುಳ, ಅತೀವ ಸರಳ ಮಧುರ ಮಂಜುಳ, ನೈವ ಕ್ಲಿಷ್ಟ ನ ಚ ಕಠಿಣ, ನೈವ ಕ್ಲಿಷ್ಟ ನ ಚ ಕಠಿಣ. ಸುರಸ ಸುಬೋಧ ವಿಶ್ವಮನೋಜ್ಞಾ ಲಲಿತಾ ಹೃದಯ ರಮಣೀಯ. ಸುರಸ ಸುಬೋಧ ವಿಶ್ವಮನೋಜ್ಞಾ ಲಲಿತಾ ಹೃದಯ ರಮಣೀಯ.
अवनितलं पुनरवतीर्णास्य संस्कृतगङ्गाधारा वीरभगीरथवंशो वयं तु कृतनिर्धारा, वयं तु कृतनिर्धारा। अवनितलं पुनरवतीर्णास्य संस्कृतगङ्गाधारा वीरभगवंशोऽस्माकं वयं तु कृतनिर्धारा, वयं तु कृतनिर्धारा। निपततु पण्डितहरशिरसि प्रवहतु नित्यमिदं वचसि। निपततु पण्डितहरशिरसि प्रवहतु नित्यमिदं वचसि। प्रविशतु वैयाकरणमुखं पुनरपि वहता जनमनसि। पुत्रसहस्रं समुद्धृतं स्यात् यातु च जन्म विकारान्, यातु च जन्म विकारान्। वीरभगीरथवंशोऽस्माकं वयं तु कृतनिर्धारा, वयं तु कृतनिर्धारा। ग्रामं ग्रामं गच्छामः यच्छामः, ग्रामं ग्रामं गच्छामः, संस्कृतशिक्षां यच्छामः। सर्वेषामपि तृप्तिहितार्थं स्वक्लेशं न हि गणयेम। कृते प्रयत्ने किं न लभेद, एवं सन्ति विचारा, एवं सन्ति विचारा। वीरभगीरथ वंशोऽस्माकं वयं तु कृतनिर्धारा, वयं तु कृतनिर्धारा। या माता संस्कृतिमूला यस्या व्याप्तिः सुविशाला, या माता संस्कृतिमूला यस्या व्याप्तिः सुविशाला। वाङ्मयरूपा सा भवतु लसतु चिरं सा वाग्माला। सुरवाणी जनवाणी कर्तुं यतामहे कृतिशूरा, यतामहे कृतिशूरा।
ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದಮೇಲೆ ಸ್ವಲ್ಪ ಫೋಟೋ ತೆಗಿಲೇಬೇಕಲ್ವಾ, ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡ್ವಿ. ಆ್ಯಕ್ಚುಲಿ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಫೋಟೋ ತೆಕ್ಕೊಂಡ್ವಿ ಅಂತ ಹೇಳ್ಬೋದು. ನಮ್ಮ ಈ ಫೋಟೋಸನ್ನೆಲ್ಲ ತಾಳ್ಮೆಯಿಂದ ತೆಗೆದಿದ್ದು ಸರಿತಕ್ಕನವರ ಹಸ್ಬೆಂಡ್ ಮತ್ತು ರಾಜೇಶ್ವರಿ ಅವರ ಹಸ್ಬೆಂಡ್. ಈ ದಿನ ನಮಗೆ ಒಂಥರ celebrity ಫೀಲ್ ಕೊಡ್ತಂತಲೇ ಹೇಳ್ಬೋದು. ಇಲ್ಲಿ ಬಂದವರೆಲ್ಲ ನಾವು ಚಂದ ಕಾಸ್ಟ್ಯೂಮಲ್ಲಿ ರೆಡಿ ಆಗಿದ್ವಲ್ಲ, ಅದನ್ನು ನೋಡಿಕೊಂಡು ನಮ್ಮ ಹತ್ರ ಫೋಟೋ ತೆಗೆಸ್ಕೊಳ್ತಾ ಇದ್ರು.
अरे सामे आजा सामे, बलम सामे परम सामे सनम सामे।
Thirty-five. But you want to the print out photo, one print and one digital is thirty-five.
ಇಲ್ಲಿ ಚಯ್ಯ ಚಯ್ಯ ಅಂತ ಮಾತಾಡ್ತಾ ಇದ್ದಾರಲ್ಲ, ಈ ಹುಡುಗಿ ಇಂಡಿಯನ್ ಪೆವಿಲಿಯನ್ನ ಹೊರಗಡೆ ನಿಂತಿದ್ರು. ಅವರ ಹತ್ರ ಒಂದು ಕ್ಯಾಮೆರಾ, ಲ್ಯಾಪ್ಟಾಪ್ ಮತ್ತು ಒಂದು ಬ್ಲೂ ಕಲರ್ದು ಸ್ಕ್ರೀನ್ ಥರ ಇತ್ತು. ಆ ಸ್ಕ್ರೀನ್ ಎದುರುಗಡೆ ನಾವು ನಿಂತರೆ ಅವರು ಗ್ರೂಪ್ ಫೋಟೋ ತೆಗಿತಾ ಇದ್ರು. ಆಮೇಲೆ ಅದನ್ನು ಅವರು ಎಡಿಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಇದರ ರೇಟ್ ಬಂದು ತರ್ಟಿ ಫೈವ್ ದಿರಮ್ ಅಂತ ಹೇಳಿದರು ಫೋಟೋಗೆ. ಸರಿ ಓಕೆ ಅಂತ ಹೇಳಿ ತೆಕ್ಕೊಂಡ್ವಿ. ಆದರೆ ಈ ಸಾಫ್ಟ್ ಕಾಪಿ ನೋಡಿದರೆ ಅಷ್ಟೊಂದು ಕ್ಲಾರಿಟಿ ಇದ್ದಾಗೆ ಕಾಣ್ತಾ ಇಲ್ಲ. ನಾವು ಅಂದ್ಕೊಂಡಿದ್ದಿತ್ತು ಒಳ್ಳೆ ಕ್ಲಾರಿಟಿ ಬರ್ಬೋದು ಅಂತ, ಬಟ್ ನಮ್ಮ ಮೊಬೈಲ್ ಕ್ಯಾಮರಾದಲ್ಲೇ ಇದಕ್ಕಿಂತ ಚಂದ ಕ್ಲಾರಿಟಿ ಬಂದಿತ್ತು ಅಂತ ನನ್ಗೆ ಅನಿಸ್ತು.
ನಮ್ಮ ಪರ್ಫಾರ್ಮೆನ್ಸ್ ಎಲ್ಲ ಮುಗೀತು. ಈಗ ಗ್ಲೋಬಲ್ ವಿಲೇಜಿಂದ ಹೊರಗಡೆ ಇದ್ದೇವೆ. ಇಂಡಿಯನ್ ಪವೆಲಿ ಪೆವಿಲಿಯನಲ್ಲಿ ಇತ್ತು ನಮ್ಮ ಪರ್ಫಾರ್ಮೆನ್ಸ್. ಇವರು ಇವರಿಂದ ನಮಗೆ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತು. Thank you ಸರಿತಕ್ಕ.
Ram Ram.
ಅವರಿಗೆ ಶಾಲು ಹೊಚ್ಚಿ ಸನ್ಮಾನ ಮಾಡಿ. ಶಾಲ ಅವರದ್ದೇ, ಆದ್ರೆ ಸನ್ಮಾನ ಮಾಡ್ತಿರೋದು ನಾವು. Clap clap.
ಅವ್ರು ಕಾಣಲಿ, ಅವ್ರು ಕಾಣಲಿ. Thank you ಸರಿತಕ್ಕ.
Thank you, thank you.
ಧನ್ಯವಾದ, ಧನ್ಯವಾದ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Ram Ram.